ಬ್ರಿಟಿಷರ ಸ್ವಂತ ನೆಲೆಯಾದ ಲಂಡನ್ಗೆ ಹೋಗಿ ಅಲ್ಲಿಯೇ ದೇಶದ ಸ್ವತಂತ್ರ ಗಳಿಕೆಯ ಸಲುವಾಗಿನ ಕ್ರಾಂತಿಯ ಕಹಳೆ ಮೊಳಗಿಸಿದವರು ವೀರ ಸಾವರ್ಕರ್ ಅವರು. ಆಂಗ್ಲರ ನಡೆನುಡಿಗಳ ಸೆಳೆತಕ್ಕೆ ಒಳಗಾಗಿದ್ದ ಅನೇಕ ಭಾರತೀಯ ತರುಣರುಗಳ ಕಣ್ಗಳನ್ನು ತೆರೆಸಿದವರು ಇವರು. ತಮ್ಮ ಅಪಾರ ತಿಳುವಳಿಕೆಯಿಂದಲೂ ವಾಕ್ಶಕ್ತಿಯಿಂದಲೂ ಸಾಹಸಿ ಮನೋವೃತ್ತಿಯಿಂದಲೂ ತಮ್ಮ ಉದ್ದೇಶಿತ ಕ್ರಾಂತಿಗೆ ಗಟ್ಟಿ ನೆಲೆಯನ್ನು ಒದಗಿಸಿದವರು ವೀರ ಸಾವರ್ಕರ್ ಅವರು. ಒಮ್ಮೆ ಬ್ರಿಟಿಷರ ಕಪಿಮುಷ್ಟಿಯಿಂದ ಪಾರಾಗಲು ತಮ್ಮನ್ನು ಹೊತ್ತೊಯ್ಯುತ್ತಿದ್ದ ಹಡಗಿನಿಂದ ಆಳ ಸಮುದ್ರಕ್ಕೆ ಹಾರಿದ ಸಾಹಸಿ ಇವರು. ಸ್ವತಂತ್ರ ಸಂಗ್ರಾಮದ ಸಲುವಾಗಿ ಅನೇಕ ತ್ಯಾಗಗಳನ್ನು ಮಾಡಿದ ಸಾವರ್ಕರ್ ಸಮಾಜದಲ್ಲಿನ ಅಸಮಾನತೆಯನ್ನು ಮತ್ತು ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಸತತವಾಗಿ ಪರಿಶ್ರಮಿಸಿದವರು ಕೂಡ. ಈ ಕಾರ್ಯಗಳನ್ನು ಅವರು ಅತ್ಯುಗ್ರ ಪ್ರಾಮಾಣಿಕತೆಯಿಂದಲೂ ಮಾಡಿದವರು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಸಾವರ್ಕರ್ ಅವರು ಸದಾ ಸ್ವತಂತ್ರ ಭಾರತದ ಕನಸು ಕಂಡವರು. ಆದರೆ ಅವರಿಗೆ ಸ್ವತಂತ್ರ ಭಾರತವೂ ಕೂಡ ಹರ್ಷದಾಯಕ ಅನುಭವ ಕೊಡಲಿಲ್ಲ. ಅವರ ನೋವು ಮುಂದುವರಿಯಿತು, ಅವರ ಆತ್ಮಕ್ಕೆ ಸಮಾಧಾನ ಕೂಡ ಸಿಗಲಿಲ್ಲ. ಸ್ವತಂತ್ರ ದೊರೆತ ಪ್ರಾರಂಭದಲ್ಲೇ ಅವರ ಮೇಲೆ ಮಹಾತ್ಮ ಗಾಂಧಿಯ ಕೊಲೆಯ ಆರೋಪ ಬಂತು. ಅದರಿಂದ ಅವರಿಗೆ ಉಂಟಾದ ಮಾನಸಿಕ ಕ್ಷೋಭೆ ಅಷ್ಟಿಷ್ಟಲ್ಲ. ಮಹಾತ್ಮ ಗಾಂಧೀಜಿಯ ಕೊಲೆಯಲ್ಲಿ ಸಾವರ್ಕರ್ರ ಕೈವಾಡ ಇದೆ ಎಂಬ ಸುಳ್ಳು ಸುದ್ದಿ ಹಬ್ಬಿದಾಗ ಜನರು ಅವರ ತಮ್ಮನಾದ ನಾರಾಯಣ್ಗೆ ಹೊಡೆದರು. ಈ ಹೊಡೆತ ಮಾರಣಾಂತಿಕವಾಗಿತ್ತು. ಅದರಿಂದ ಅವರು ಚೇತರಿಸಿಕೊಳ್ಳಲೇ ಇಲ್ಲ. 1949 ಅಕ್ಟೋಬರ್ 19ರಂದು ಅವರ ತಮ್ಮನವರು ಇಹಲೋಕ ತ್ಯಜಿಸಿದರು. ಅವರು ಕೂಡ ಸ್ವಾತಂತ್ರ್ಯಕ್ಕಾಗಿ ಜೀವನೋದ್ದಕ್ಕೂ ಹೋರಾಟ ಮಾಡಿದವರು. ಆದರೆ ಸ್ವಾತಂತ್ರ್ಯವೂ ಕೂಡ ಅವರನ್ನು ಒಡೆದು ಸಾಯಿಸಿತು. 1964ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಭಾರತದ ಪ್ರಧಾನಿಯಾದರು. ಅವರಿಗೆ ಸಾವರ್ಕರ್ರ ಕೆಲಸಗಳ ಬಗ್ಗೆ ಮೆಚ್ಚುಗೆ ಇತ್ತು. ತಮ್ಮ ಪಕ್ಷದವರಿಂದ ಬಂದ ಆಕ್ಷೇಪಗಳನ್ನು ಲೆಕ್ಕಿಸದೆ ಅವರು ಸಾವರ್ಕರ್ರ ಮೇಲಿನ ನಿರ್ಬಂಧಗಳನ್ನೆಲ್ಲ ತೆಗೆದುಹಾಕಿ ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನೆಲ್ಲವನ್ನೂ ಕಳೆದುಕೊಂಡಂತಹ ವೀರ ಸಾವರ್ಕರ್ ಅವರಿಗೆ ಶಾಸ್ತ್ರಿಯವರು ಮಾಸಿಕ ಪಿಂಚಣಿಯನ್ನು ಮಂಜೂರು ಮಾಡಿದರು. 1966ರ ಫೆಬ್ರವರಿ 26ರಂದು ಬೆಳಗ್ಗೆ 11:10ಕ್ಕೆ ದಾಮೋದರ್ರವರು ತಮ್ಮ 82ನೇ ವಯಸ್ಸಿನಲ್ಲಿ ನಿಧನ ಹೊಂದಿದರು.